ಇದೀಗ dakshinakannada ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಸ್ಥಾಪಕರು ಸುರೇಂದ್ರ ಬಾಬು ಈ ಒಂದು ವಿನೂತನವಾದ ಕಾರ್ಯಕ್ರಮ ಇದನ್ನು ಕೂಡ ಮುಂದಿನ ದಿನದಲ್ಲಿ ಮುಂಭಾಗದಲ್ಲಿ ನಮ್ಮ ಸಚಿವರು, ಆರಕ್ಷಕರು ಅವರ ಮುಖಾಂತರ ಇಂದು ಹಸ್ತಾಂತರಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಉಪ ವಾಹನದ ಟೀಮ್ ಸುರೇಂದ್ರ ಬಾಬೂಜಿ ಅವರಿಗೆ ಅತ್ಯಂತ ಪ್ರೀತಿಯ ವಾಹನವಾಗಿ ಕಾನೂನು ರಥವಾಗಿ dakshinakannada ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಿಂದ ಇಲಾಖೆ ಎಲ್ಲ ನಮ್ಮ ಸಹೋದರ ಸಹೋದರಿಯರಿಗೆ ಅತ್ಯಂತ ಪ್ರೀತಿಯ ಧನ್ಯವಾದವನ್ನ ಸಮರ್ಪಿಸ್ತಾ ಮಾನ್ಯ ವಿನಯ್ ಕುಮಾರ್ ಸೂರಂಜಿ ಅವರು ಕೂಡ ಅತ್ಯಂತ ಗೌರವದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಶುಭ ಸಂದರ್ಭದಲ್ಲಿ dakshinakannada ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಿಂದ ಕರ್ನಾಟಕ ಸರ್ಕಾರ ಮಂಗಳೂರು ನಗರ ಪೊಲೀಸ್ ಇಲಾಖೆ ಜೊತೆಯಾಗಿ ರೈತಾಪಿ ವರ್ಗ dakshinakannada ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕು
ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ನಮ್ಮ ಜನರ ಸಹಕಾರಿ ಕ್ಷೇತ್ರದಲ್ಲಿ ಅದ್ವಿತೀಯವಾದಂತಹ ಸಾಧನೆಗೈದಿರುವಂತಹ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಈಗಾಗಲೇ ಅನೇಕ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಬ್ಯಾಂಕ್ ಅನ್ನು ರಾಷ್ಟ್ರಕ್ಕೆ ಮಾದರಿಯನ್ನಾಗಿಸಿದಂತ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಸಹಕಾರದೊಂದಿಗೆ ನಮ್ಮೆಲ್ಲ ಆಡಳಿತ ಮಂಡಳಿ ಆ ಒಂದು ಎರಡು scorpio ವಾಹನಗಳನ್ನು ಇಂದು ಪೊಲೀಸರು ಪೊಲೀಸ್ ಆಯುಕ್ತರಾದಂತ ಬಹಳ ದಕ್ಷ, ಪ್ರಾಮಾಣಿಕ ಹಾಗೂ ನಮ್ಮ ಜಿಲ್ಲೆಯ ಅತ್ಯುತ್ತಮ ಅಧಿಕಾರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದಂತ ಸನ್ಮಾನ್ಯ ಸುಧೀರ್ ರೆಡ್ಡಿ ಅವರು ಇಂದು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ.
ಪರಿಣಾಮಗಳ ನೇತೃತ್ವದ ಪ್ರಬಲವಾಗಿ ನುಡಿಗಳು ಸನ್ಮಾನ್ಯ ಶ್ರೀ ಸುಧೀರ್ ಕುಮಾರ್ ರೆಡ್ಡಿ ಇವರನ್ನ ನಮ್ಮ ಕಾರ್ಯಕ್ರಮದ dakshinakannada ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಈ ಶುಭ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ಳ.
ಸುಮಾರು ಒಂದು ಇಪ್ಪತ್ತು ದಿವಸ ಕೂಡ ಆಗಿರ್ಲಿಕ್ಕಿಲ್ಲ, ಮೋಸ್ಟ್ಲಿ ಬಹಳ ಕಡಿಮೆ ದಿವಸ. ನಮಗೆ ಮೊಬಿಲಿಟಿಗೆ ಒಂದೆರಡು vehicle ಬೇಕಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿದಾಗ ಇಮಿಡಿಯೇಟ್ ಆಗಿ ಸರಿ ಅಂತ ಹೇಳಿ ಅತಿ ಕಡಿಮೆ ಸಮಯದಲ್ಲಿ ವೆಹಿಕಲ್ಸ್ ನಮಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ ಅಂತ ಕೂಡ ಆಗಿದ್ದಾರೆ. ಇವತ್ತು ಯಾವ್ದು ಡಿಲೇ ಕೂಡ ನಾವು ಒಂದು ವಾರ ನಮ್ಮ ಆಫೀಸಿಂದ ಪರ್ಮಿಷನ್ ತಗೊಳ್ಳಿಕ್ಕೆ ಅದರಿಂದ ಆಗಿದೆ. ಬಹಳ ಇಷ್ಟು ವೇಗವಾಗಿ ನಮಗೆ ಈ ರೀತಿ ಪೊಲೀಸ್ ಮೊಬಿಲಿಟಿ ಜಾಸ್ತಿ ಮಾಡಲಿಕ್ಕೆ ವೆಹಿಕಲ್ಸ್ ಕೊಟ್ಟಂತ ಡಿ ಸಿ ಸಿ ಬ್ಯಾಂಕ್ಗೆ ಧನ್ಯವಾದಗಳು ತಿಳಿಸ್ತೇನೆ. ನಮ್ಮ ಪೊಲೀಸ್ ಪೊಲೀಸರು ಯಾವಾಗಲೂ ಮೋಸ್ಟ್ ಇಂಪಾರ್ಟೆಂಟ್, ನಮ್ಮ ಎಫಿಷಿಯನ್ಸಿ ಡಿಪೆಂಡ್ ಆಗೋದು ನಮ್ಮ ಮೊಬಿಲಿಟಿ ಮೇಲೆ. ನಾವು ಯಾವಾಗಲೂ ಕೂಡ ಇಲ್ಲಿ ನಾವು ಮಂಗಳೂರಲ್ಲಿ ನೋಡಿದ್ರು ಕೂಡ ಸುಮಾರು ಒಂದು ಇಪ್ಪತ್ತೊಂದು ವೆಹಿಕಲ್ಸ್ ನಾವು ಇಮಿಡಿಯೇಟ್ ರೆಸ್ಪಾನ್ಸ್ ಆಗಿ E R S S vehicles ಇಟ್ಕೊಂಡಿದ್ದೀವಿ, ಪೊಲೀಸಲ್ಲಿ ಅಂತ ಕರಿತೀವಿ ಇಲ್ಲಿ. ಸದ್ಯಕ್ಕೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆ ಬಂದ್ರೆ, ಮೋಸ್ಟ್ ಆಫ್ that ladies ಕೊಡೋ ಸಮಸ್ಯೆ, ನಮ್ಮ ಒನ್ ಒನ್ ಟೂ ಯಾರು ಕಾಲ್ ಮಾಡಿದಾಗ ನಮ್ಮ ಹತ್ರ ರೆಸ್ಪಾನ್ಸ್ ಸದ್ಯಕ್ಕೆ ಆರರಿಂದ ಏಳು ನಿಮಿಷ ಮಧ್ಯದಲ್ಲಿ ನಡೀತಾ ಇದೆ ಡೈಲಿ ಕೂಡ. ಸೊ ಅದು ನಾವು ನಂಬರ್ ಆಫ್ ವೆಹಿಕಲ್ಸ್, ಆಫೀಸರ್ಸ್, ನಮ್ಮ ಕಂಟ್ರೋಲ್ ರೂಮ್ ಎಫಿಷಿಯನ್ಸಿ ಇನ್ಕ್ರೀಸ್ ಮಾಡ್ತಾ ಹೋದಾಗ ಅದು ಜಾಸ್ತಿ ಆಗ್ತಾ ಬರ್ತದೆ. ಸೊ ಇದು ರೂರಲ್ ಏರಿಯಾಸ್ ಅಲ್ಲಿ ಫಿಫ್ಟೀನ್ ಮಿನಿಟ್ಸ್ ವರೆಗೂ ಇದೆ, ಸಿಟಿಯಲ್ಲಿ ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ಮಧ್ಯೆ ಇದೆ. ನಾವು ಯಾವಾಗಲೂ ಕೂಡ ಈ ರೆಸ್ಪಾನ್ಸ್ ಟೈಮ್ ಜಾಸ್ತಿ ಮಾಡಬೇಕಂತ ನೋಡ್ತಾ ಇದ್ವಿ. ಸೊ ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಕ್ಕೆ ಸಹಕಾರ ಕೊಟ್ಟು ಈ ಟೈಮ್ ಕಡಿಮೆ ಮಾಡಲಿಕ್ಕೆ ಮತ್ತು ಪಬ್ಲಿಕ್ ನಾವು ಸರ್ವಿಸ್ ಅನ್ನು ಚೆನ್ನಾಗಿ ಕೊಡ್ಲಿಕ್ಕೆ ಸಹಾಯ ಮಾಡ್ತಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತೇನೆ. ಮೊಬಿಲಿಟಿ ಬಗ್ಗೆ ಒಂದು ಚಿಕ್ಕ ವಿಷಯ. ನನಗೆ ಫಸ್ಟ್ ವೆಹಿಕಲ್ಸ್ ಇಂಪಾರ್ಟೆನ್ಸ್ ಮೊದಲು ಗೊತ್ತಿರಲಿಲ್ಲ ಯಾಕೆ ಅಂತ. ಯಾವಾಗ ನಾವು ಸರ್ವಿಸ್ ಅಲ್ಲಿ ಸೇರಿ ಫಸ್ಟ್ ಬಂದಿದ್ದಾಗ ಯಾರೋ ಒಬ್ಬ ನಾನು ಸ್ಮಗ್ಲರ್ ಇಟ್ಕೋಬೇಕಂತ ಹೇಳಿ ಎಸ್ ಪಿ ಅವ್ರು ಹೇಳಿರ್ತಾರೆ. ನಾನು ಸರ್ವಿಸ್ ಪ್ರೊಬೇಷನ್ ಅಲ್ಲಿದ್ದೆ ಗಾಡಿಯಲ್ಲಿ. ಸೊ ಅವರು ಹಾಕೊಂಡು ಹೋಗ್ತಾ ಇದ್ರು ಗಾಡಿಯಲ್ಲಿ. ಆಯ್ತು, ಕಾಲ್ ತಕ್ಷಣ ಗಾಡಿಯಲ್ಲಿ ಕೂತ್ಕೊಂಡು ಡ್ರೈವರ್ ಗಾಡಿ ತೆಗೀರಂತ. ಅವ್ನು ಹೋಗ್ತಾ ಇದ್ದಾನೆ, ಈ ಗಾಡಿ ಓಡಿಸ್ತಾ ಇದ್ದಾನೆ ಡ್ರೈವರ್. ಡಿಸ್ಟೆನ್ಸ್ ಜಾಸ್ತಿ ಆಗ್ತಾ ಇದೆ ಇಬ್ಬರು. ಏನಂತ ಹೇಳಿದ್ರೆ, ನಮ್ ಗಾಡಿ ಮ್ಯಾಕ್ಸಿಮಮ್ ಸ್ಪೀಡ್ ಏಯ್ಟಿ ಸರ್, ಅವ್ನು ಒನ್ ಟ್ವೆಂಟಿ ಅಲ್ಲಿ ಹೋಗ್ತಾ ಇದ್ದಾನೆ, ಹಿಡಿಯಕ್ಕಾಗಲ್ಲ ಅಂತ ಹೇಳ್ಬಿಟ್ರು ಅವ್ರು. ಆಮೇಲೆ ಬೇರೆ ಕಡೆ ಚೆಕ್ ಪೋಸ್ಟ್ ಹಾಕೊಂಡು ಹಿಡಿದಿದ್ದೀನಿ. ಬಟ್ ಏನಂದ್ರೆ ಈಗ so over a period of fifteen years ನಮ್ಮ ಸ್ಟೇಟ್ ಪೊಸಿಷನ್ ಬಹಳ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಪ್ರತಿಯೊಂದು ಕೂಡ ನಮ್ಮಲ್ಲಿ ಕೂಡ more than one forty kilometer speed ಹೋಗುವಂತ ವೆಹಿಕಲ್ಸ್ ಆಲ್ಮೋಸ್ಟ್ ಒಂದು ನಲವತ್ತು ವೆಹಿಕಲ್ಸ್ ನಮ್ಮ ಇದರಲ್ಲಿದ್ದಾವೆ. ಉಳಿದಿದ್ದು ಕೂಡ ಕೆಪಾಸಿಟಿ ಸ್ವಲ್ಪ ಏಜ್ ಆಗಿದ್ದಾಗ it goes up to one twenty or something. ಯಾವಾಗಲೂ ಕೂಡ ಪಬ್ಲಿಕ್ಗೆ ಸಮಸ್ಯೆ ಬಂದಾಗ ಎಷ್ಟು ಬೇಗ ನಾವು ರೆಸ್ಪಾನ್ಸ್ ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇರ್ತಾರೆ ಪೊಲೀಸರು. ಅದಕ್ಕೆ ಸಪರೇಟ್ ಆಗಿ ಒಂದು ಇನ್ಸ್ಪೆಕ್ಟರ್, ನಮ್ಮ ಡಿ ಸಿ ಪಿ ಲೆವೆಲ್ ಆಫೀಸರ್ ಎಲ್ಲ ವೆಹಿಕಲ್ಸ್ ಕೂಡ ಆಗಿದೆ ನೋಡ್ಕೊಂತಾರೆ. ನಿಟ್ಟಿನಲ್ಲಿ ನಮ್ಮ ಹ್ಯಾಂಡ್ಸ್ ಪಬ್ಲಿಕ್ಗೆ ಸರ್ವಿಸ್ ಮಾಡ್ಲಿಕ್ಕೆ ನಮ್ಮ ಕೈಗಳನ್ನು ಸ್ಟ್ರೆಂಥನ್ ಮಾಡಿದಂತಹ ಡಿ ಸಿ ಸಿ ಬ್ಯಾಂಕ್ಗೆ ಧನ್ಯವಾದಗಳು ತಿಳಿಸ್ತೇನೆ. Thank you.
Okay. So, uh, good morning everybody. Uh, मेरे साथ प्रॉब्लम ये है कि मैं राजस्थान का रहने वाला हूँ, जयपुर का, और अभी चार महीने पहले ही कर्नाटक का प्रभारी बना हूँ नाबार्ड का। या तो हिंदी में बात कर सकता हूँ या इंग्लिश में बात कर सकता हूँ, लेकिन नेक्स्ट टाइम जब इस बैंक में आऊंगा तो कन्नड़ में बात करूंगा।
बेसिकली बड़ा ही बहुत ही खुशनुमा माहौल है जिसे मैं समझ सकता हूँ। नबार्ड के, कर्नाटक के मुखिया होने के नाते अगर मैं देखूं कोऑपरेटिव बैंक को, पूरे स्टेट में इक्कीस कोऑपरेटिव बैंक हैं, इक्कीस कोऑपरेटिव बैंक्स हैं, लेकिन इस तरीके का माहौल, इतना अच्छा माहौल जो परम आदरणीय जो हम पहले से भी जानते हैं डॉक्टर राजेंद्र कुमार साहब को। एक डेढ़ महीने पहले सर आपके प्रोग्राम में मैं नहीं आ पाया, उसके लिए क्षमा चाहता हूँ। आपका जो एक्चुअली हमारे जो अपेक्स लेवल बैंक के साथ बोर्ड में हमारी कभी कभी बात होती है और हम जानते हैं किस लेवल पे आप काम करते हैं, लेकिन ऐसा जो प्रोग्राम है, हम क्योंकि पूरे नेशनल लेवल पे कोऑपरेटिव बैंक के कार्यक्रम को देखते रहते हैं किस तरीके से काम होता है, लेकिन ये एक हमारे लिए एक नया अनुभव है जिसके लिए मैं सर आपको और आपकी पूरी टीम को, कोऑपरेटिव बैंक को, dakshinakannada बैंक को बहुत बहुत शुभकामनाएं और बधाई देता हूँ। और ये बड़ा ही खुशी का मौका है कमिश्नर साहब, रेड्डी साहब, आपके लिए भी कि ऐसा मौका शायद बहुत कम आपको मिला होगा। मेरे ख्याल की कोऑपरेटिव बैंक एक्चुअली स्कॉर्पियोज को अपने हमारे जो भी पुलिस पर्सनल्स हैं उनके काम के लिए दे पाए, ये बहुत बड़ा मौका है। ऐसे काम करने के लिए बैंक के अंदर बहुत ही जज्बा होना चाहिए, बहुत बड़े लेवल की सोच होनी चाहिए। इसका सोच बहुत बड़ी है। बेसिकली बैंक अपना बैंकिंग सिस्टम में काम करता है, अपने सदस्यों के लिए काम करता है, लेकिन इस तरीके से काम करना ये बहुत बड़ी बात है। इसके लिए ढेर सारी शुभकामनाएं, बधाई और नाबार्ड की तरफ से, सीजीएम नाबार्ड की तरफ से आप सभी को। मेरा ये मानना है कि जो हमारे डॉक्टर राजेंद्र कुमार साहब जो काम कर रहे हैं, जिस तरीके से उनका जो व्यक्तित्व है, मैं समझता हूँ अपनी पूरी जिंदगी उन्होंने कॉर्पोरेटिव कॉपरेटिव सेक्टर में लगाई है और इस बैंक को जिस लेवल पे लेके, मैं बताऊं आपको, इंडिया में लगभग तीन सौ इक्यावन डीसीसीबी हैं इस तरीके के, लेकिन इतने बड़े लेवल का कोई कोऑपरेटिव बैंक इंडिया में नहीं है, ये मैं आपको बताऊं, क्योंकि मुझे पूरा देश का कोऑपरेटिव बैंक का अनुभव है, मैं जानता हूं। तो सर आपको बहुत बहुत बधाई इस लेवल पे आप जो बैंकिंग सेक्टर में काम कर रहे हैं और ये जो जिस तरीके से आपने जो मोबिलाइजेशन किया है सर इस पर्टिकुलर इस क्षेत्र में, हमारे हमारे जो कोस्टल रीजन है, आपकी वजह से कर्नाटक में तो पूरे कर्नाटक में एक रेवोल्यूशन, कोऑपरेटिव कोऑपरेटिव सेक्टर पूरे इंडिया में बेस्ट कर्नाटक का है, मैं आपको ये बताना चाहता हूँ यहाँ पे, और जिसमें डॉक्टर साहब का रोल बहुत बड़ा है और ये मानता हूं कि जब आपका रोल बड़ा है तो और भी आप बड़ा काम करते रहेंगे। आज इस तरीके से ये भी एक बहुत बड़ा काम है जो आप कर रहे हैं। मेरी ढेर सारी शुभकामनाएं। और मैं दो दिवसीय दौरे पर हूँ यहाँ पे। आज इस जिले में बहुत सारे काम देखने होते हैं। नाबार्ड का एक बड़ा रोल है, सरकार के साथ मिलके, बैंक के साथ मिलके, सभी के साथ मिलके करना होता है, तो कुछ कामों को देखना है।
आपके बैंक के साथ भी और चर्चा करेंगे सर, दिन में कुछ और भी जगह पे देखना है काम। आज हमें यहाँ पे बुलाया, हमें इस कार्यक्रम में मौका दिया मुझे आप सभी के साथ रूबरू होने के लिए, बात करने के लिए, उसके लिए बहुत बहुत धन्यवाद। Thank you very much.
ನಮ್ಮ ನಬಾರ್ಡ್ನವರು ಒಂದು ಸಮಯೋಚಿತವಾಗಿ ಸಿಕ್ಕಿದ್ರು, ಅವ್ರು ನಮ್ಮ ಜೊತೆ ಬಂದ್ರು. ಅವರಿಗೂ ಇಂತಹ ಸಮಾರಂಭ ಇಲ್ಲಿ dakshinakannada ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಎಲ್ಲಾ ಕಡೆ ಈ ಸಹಕಾರಿ ಬ್ಯಾಂಕ್ಗಳು ಎಲ್ಲ ಈ ರೀತಿಯಾಗಿ ಇಲಾಖೆಯೊಂದಿಗೆ ಸಹಕರಿಸಿ ಅವರ ಅಗತ್ಯತೆಯನ್ನು ಪೂರೈಸುವಲ್ಲಿ ಆ ಶ್ರಮ ಪಡ್ಬೇಕು ಅನ್ನುವಂಥದ್ದನ್ನು ಅವರಿಂದ ಹೇಳಿಸ್ಬೇಕಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಇದು ನಮ್ಮ dakshinakannada ಜಿಲ್ಲೆ ಅನ್ನುವಂಥದ್ದು ಬ್ಯಾಂಕಿಂಗ್ ನ ತವರೂರು ಅಂತ ಒಂದು ಕಾಲದಲ್ಲಿ ಹೇಳ್ತಿದ್ರು. ಈ Vijaya bank, Syndicate bank, Karnataka bank, Canara bank, corporation bank ಇದೆಲ್ಲ ಇಲ್ಲಿ ಹುಟ್ಟಿತ್ತು. ಇದು ಆದ್ರೆ ಇವತ್ತು ಈ ಬ್ಯಾಂಕ್ಗಳಲ್ಲೆಲ್ಲ ಬೋರ್ಡ್ಗಳೇ ಕಾಣ್ತಾ ಇಲ್ಲ. ಸಿಂಡಿಕೇಟ್ ಬ್ಯಾಂಕ್ ಇಲ್ಲ, ಇಲ್ಲ ವಿಜಯ ಬ್ಯಾಂಕ್ ಇಲ್ಲ, ಕಾರ್ಪೊರೇಷನ್ ಬ್ಯಾಂಕ್ ಇಲ್ಲ. ಒಂದರಲ್ಲಿ ಒಂದು ಹೊಂದಿಕೊಂಡು ಹೋಗ್ತಾ ಇದ್ದೇವೆ ಮತ್ತು ಬೇರೆ ಬೇರೆ ಭಾಗದಿಂದ ಬಂದು ಇಲ್ಲಿ ಸಿಬ್ಬಂದಿ ಕೆಲಸ ಮಾಡ್ತಾರೆ. ಆದ್ರೆ ಸಹಕಾರಿ ಬ್ಯಾಂಕ್ಗಳು, ಕೋಆಪರೇಟಿವ್ ಬ್ಯಾಂಕ್ ಅವರು ಜನರೊಂದಿಗೆ ಬೆರೆತು ಜನರಿಗೆ ಬೇಕಾದಂತ ಸೌಲಭ್ಯಗಳನ್ನು ಕೊಟ್ಟು ಅವರಿಗೆ ಬೇಕಾದ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಜನರ ಬ್ಯಾಂಕ್ ಆಗಿ ಸಹಕಾರಿ ಬ್ಯಾಂಕ್ಗಳು ಕೆಲಸ ಮಾಡ್ತಾ ಇದೆ. ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ನಾವು ಮಹಿಳೆಯರಿಗೆ ಒತ್ತು ಕೊಟ್ಟು ಈ ಸ್ವಸಹಾಯ ಗುಂಪುಗಳನ್ನು ರಚಿಸಿದ್ದೇವೆ. ಮೇ ಹತ್ತನೇ ತಾರೀಕಂದು ನಮ್ಮ ಸ್ವಸಹಾಯ ಗುಂಪುಗಳ ಇಪ್ಪತ್ತೈದನೇ ವರ್ಷದ ಒಂದು ಸಮಾರಂಭ ನಡೆದಿತ್ತು. ಅದಕ್ಕೆ ಪೊಲೀಸ್ ಇಲಾಖೆಯವರು ಕೊಟ್ಟಂತಹ ಸಹಕಾರವನ್ನು ನಾನು ಜೀವಮಾನದಲ್ಲಿ ಎಂದೂ ಮರೆಯುವುದಿಲ್ಲ. ಯಾಕಂದ್ರೆ ನಾವೇನು ಕೇಳಿದ್ರು ಕೂಡ ಸುಮಾರು ಎಂಟುನೂರ ಒಂಬತ್ತು ಮಂದಿ ಸಿಬ್ಬಂದಿಯನ್ನು ಹಾಕಿ ಮೂರು ದಿವಸಗಳ ಕಾಲ ಅಲ್ಲೇ ಇತ್ತು. ಯಾವುದೇ ಒಂದು ಕಟ್ಟುಚುಕ್ಕಿ ಇಲ್ಲದೆ ಸಮಾರಂಭ ಯಶಸ್ವಿಯಾಗಿ ನಡೆಸುವಂತೆ ಕೊಟ್ಟ ಮಾಡಿಸಿಕೊಟ್ಟವರು ನಮ್ಮ ಪೊಲೀಸ್ ಇಲಾಖೆ. ಅವರಿಗೆ ನನ್ನ ಮನದಾಳದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಾವು ದೇಶದ ಭದ್ರತೆಗಾಗಿ ನಮ್ಮ ಸೈನಿಕರು ಇರ್ತಾರೆ, ಆದ್ರೆ ರಾಜ್ಯದ ನಮ್ಮ ಜನರ ನಾಗರಿಕರ ರಕ್ಷಣೆಗೆ ಮಾಡೋರು ಪೊಲೀಸ್ನವರು ಅಂತ ಹೇಳಿ. ಹಾಗಾಗಿ ನಾವು ಪೊಲೀಸ್ನವರಿಗೆ ಒಂದು ನಮ್ಗೆಲ್ಲ ಕೆಲಸದ ಟೈಮ್ ಇರ್ತದೆ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಅಥವಾ ಐದು ಗಂಟೆ. ಪೊಲೀಸ್ನವರಿಗೆ ಅದು ಟೈಮಿಂಗ್ ಅಂತ ಹೇಳೇ ಇಲ್ಲ. ಅವ್ರು ಹಾಗೆ ಹೇಳಿದ್ರು, ಹಿಡೀಲಿಕ್ಕೆ ಹೋಗುವಾಗ ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಜೀಪ್ ಹೋಗ್ಲಿಲ್ಲ ಅಂತ ಹೇಳಿ. ಅಂದ್ರೆ ಹೋಗುವಂತೆ ಮಾಡುವಂತ ಕೆಲಸ ನಮ್ಮ ಸಮಾಜದ ನಾಗರಿಕರಿಗೆ ಇರ್ಬೇಕು. ನಾವು ಕೂಡ ಅವರ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕು. ಆಗ ಮಾತ್ರ ಆ ಅವರು ಜನರಿಗಾಗಿ ಕೆಲಸ ಮಾಡ್ತಾರೆ, ಅವರಿಗೆ ಟೈಮಿಂಗ್ ಇಲ್ಲ, ರಜೆ ಇಲ್ಲ ಎಲ್ಲ. ಆದರೂ ನಾವು ಗಮನಿಸಿ ಇಲಾಖೆಗೆ ಅವರು ಕೇಳಿಕೊಂಡಾಗ ಎರಡು scorpio ಜೀಪ್ಗಳನ್ನು ಕೇಳಿದ್ದಾರೆ. ಅದನ್ನು ನಾವು ಇವತ್ತು C G M NABARD C G M ರವರ ಎದುರುಗಡೆ ಅವರಿಗೆ ಹಸ್ತಾಂತರಿಸ್ತಾ ಇದ್ದೇವೆ. ಅವರ ಇಲಾಖೆಗೆ ಧನ್ಯವಾದ ಸಮರ್ಪಿಸುತ್ತೆ. ನಾವು ಸದಾ ಅವರ ಇಲಾಖೆಯೊಂದಿಗೆ ಇನ್ನು ಮುಂದೆ ಕೂಡ ಇದ್ದೇವೆ ಅಂತ ಹೇಳ್ಕೊಂಡು ನಾನು ತಮಗೆಲ್ಲರಿಗೂ ಶುಭ ಕೋರಿ ಇನ್ನು ಮುಂದೆ ಕೂಡ ನಿಮ್ಮ ಜೊತೆ ಇದ್ದೇವೆ ಅಂತ ಮಾತನ್ನು ಹೇಳ್ಕೊಂಡು.